ಶ್ರೀ ಗೋಂದಾವಲೇಕರ ಮಹಾರಾಜ್ ಅಧ್ಯಾಯ ಹನ್ನೆರಡರ ಮುಂದುವರಿದ ಭಾಗ. ನರಸಿಂಹ ಚಿಂತಾಮಣಿ ಕೇಳಕರರ ಅಣ್ಣಂದಿರಾದ ಮಹಾದೇವ ಚಿ ಕೇಳಕರರು ದಹಿವಡಿಯಲ್ಲಿ ಅಧಿಕಾರಿಗಳಾಗಿದ್ದರು. ಅವರಿಗೆ ಸಾಧು ಸಂತರ ಮೇಲೆ ವಿಶ್ವಾಸವಿದ್ದಿಲ್ಲ. ದಹಿವಡಿಯ ಪೋಸ್ಟ್ ಮಾಸ್ಟರರು ನೇಮದಿಂದ ಮಹಾರಾಜರ ದರ್ಶನಕ್ಕೆ ಗೋಂದಾವಲಿಗೆ ಹೋಗುತ್ತಿದ್ದರು. ಅವರ ಜೊತೆಗೆ ಕೇಳಕರರು ಹೋಗ ಹತ್ತಿದರು. ಅವರು ಒಂದೆರಡು ಸಾರಿ ಹೋಗಿ ಬಂದರು. ಒಂದು ದಿನ ಅವರು ಪೋಸ್ಟ್ ಮಾಸ್ಟರರಿಗೆ ನುಡಿದರು, ಮಾಸ್ತರರೇ, ನೀವೆಲ್ಲರೂ ಆ ಬುವಾನ ಬೆನ್ನು ಏಕೆ ಹತ್ತಿರುವಿರಿ ಎಂಬುದೇ ನನಗೆ ತಿಳಿಯದಾಗಿದೆ. ಅವರ ಕಡೆಗೆ ಯಾರು ಹೋದರೂ ಅವರ ಹೆಂಡತಿ ಮಕ್ಕಳ ಬಗ್ಗೆ ಕೇಳುತ್ತಾರೆ. ಅವರ ಹತ್ತಿರ ವಿದ್ಯೆ ಇಲ್ಲ, ಕಲೆ ಇಲ್ಲ, ಚಮತ್ಕಾರ ಇಲ್ಲ, ವಿಶೇಷ ಹೇಳಿಕೊಳ್ಳುವಂಥ ಯಾವ ಯಾವ ಗುಣವೂ ಅವರಲ್ಲಿ ಇಲ್ಲ. ಇದರಲ್ಲಿ ಸಾಧುತ್ವವೇನಿದೆ? ಜನರಿಗೆ ರಾಮ ರಾಮ ಅನ್ನಲು ಹೇಳುತ್ತಾರೆ, ಇಷ್ಟೇ ಅಲ್ಲವೇ? ಹೀಗೆನ್ನಲು ಪೋಸ್ಟ್ ಮಾಸ್ಟರರು ಉತ್ತರ ಕೊಡಲು ಅಸಮರ್ಥರಾಗಿ ಇನ್ನೊಮ್ಮೆ ಹೋದಾಗ ಅವರನ್ನೇ ಕೇಳೋಣ ಎಂದು ಉತ್ತರ ಕೊಟ್ಟರು. ಮುಂದೆ ಎಂಟು ದಿವಸಗಳಿಗೆ ಇಬ್ಬರೂ ಕೂಡಿ ಗೋಂದಾವಲಿಗೆ ಹೋದರು. ಕರ್ಮ ಧರ್ಮ ಸಂಯೋಗದಿಂದ ಅಂದು ಬಹಳ ಮಳೆ ಬಿದ್ದಿತು. ಅದರಿಂದ ಅವರಿಗೆ ದಹಿವಡಿಗೆ ಹೋಗುವುದು ಸಾಧ್ಯವಾಗಲಿಲ್ಲ. ಮಂದಿರದಲ್ಲಿ ಉಳಿದರು. ರಾತ್ರಿ ಮಹಾರಾಜರು ಕೋಣೆಯಲ್ಲಿ ಕುಳಿತಾಗ ಇಬ್ಬರೂ ಅವರ ಹತ್ತಿರ ಹೋದರು. ಮಹಾರಾಜ, ನೀವು ಎಲ್ಲರಿಗೆ ನಾಮಸ್ಮರಣ ಮಾಡಲು ಹೇಳುವಿರಿ, ಆದರೆ ನಾಮಸ್ಮರಣೆ ಹೇಗೆ ಮಾಡಬೇಕೆಂಬುದನ್ನು ಹೇಳಿರಿ. ಈ ಮಾತುಗಳನ್ನು ಕೇಳಿ ಮಹಾರಾಜರು ನುಡಿದರು, ನನ್ನ ನೆತ್ತಿಯ ಹತ್ತಿರ ಕಿವಿ ಹಚ್ಚಿ ಕೇಳಿರಿ. ಇಬ್ಬರೂ ಅವರ ನೆತ್ತಿಗೆ ಕಿವಿ ಹಚ್ಚಿ ಕೇಳಿದರು. ಆಗ ಅವರಿಗೆ ತ್ರಯೋದಶಾಕ್ಷರಿ ಮಂತ್ರವು ಒಂದೇ ಸಮನೆ ಸತತ ನಡೆದದ್ದು ಕೇಳಿಸಿತು. ಆಮೇಲೆ ಎದೆಗೆ ಮುಂಗೈಗೆ ಕಿವಿ ಹಚ್ಚಿ ಕೇಳಿದರು. ಅದೇ ಧ್ವನಿಯು ಕೇಳಿಬಂತು. ಇದರಿಂದ ಕೇಳಕರರ ಮನಸ್ಸಿನ ಮೇಲೆ ಬಹಳ ಪರಿಣಾಮವಾಯಿತು. ಅವರು ಮಹಾರಾಜರಿಗೆ ಸಾಷ್ಟಾಂಗ ನಮಸ್ಕಾರ ಹಾಕಿ ಅವರಿಂದ ಅನುಗ್ರಹಿತರಾದರು. ಹಿಂದಕ್ಕೆ ಮಾರುತಿಯು ಹೃದಯ ಸೀಳಿ ರಾಮನನ್ನು ತೋರಿಸಿದ್ದನು. ಅವನ ರೋಮ ರೋಮದಲ್ಲಿ ರಾಮಧ್ವನಿಯು ಕೇಳಿಸುತ್ತಿತ್ತು. ಅದೇ ಅನುಭವವನ್ನು ಇಂದು ಮಹಾರಾಜರು ಅನೇಕರಿಗೆ ತಂದುಕೊಟ್ಟರು. ಅಂತೆಯೇ ಬ್ರಹ್ಮಾನಂದರು ಮಹಾರಾಜರೆಂದರೆ ಮಾರುತಿಯ ಅವತಾರ, ಇದರಲ್ಲಿ ಯಾರೂ ಸಂಶಯ ತೆಗೆದುಕೊಳ್ಳಬಾರದೆಂದು ಒಂದು ಪದ್ಯದಲ್ಲಿ ಹೇಳಿದ್ದಾರೆ. ಒಂದು ಏಕಾದಶಿಯ ದಿನ ಮಹಾರಾಜರು ಹಳ್ಳದಲ್ಲಿ ಸ್ನಾನ ಮಾಡುತ್ತಿದ್ದರು. ಅದೇ ಹೊತ್ತಿಗೆ ಕಾಶಿಬಾಯಿಯು ಅಲ್ಲಿಗೆ ಬಂದಳು. ಮಹಾರಾಜರು ತಮ್ಮ ಮೈ ಒರೆಸಿಕೊಳ್ಳುತ್ತಾ, ಕಾಶಿ ತಾಯಿ, ನಾಮವನ್ನು ಹೇಗೆ ತೆಗೆದುಕೊಳ್ಳಬೇಕೆಂಬುದನ್ನು ತೋರಿಸಲೇನು ಎಂದು ಕೇಳಿದರು. ಅವಳು, ಮಹಾರಾಜ ತೋರಿಸಿರಿ ಎಂದಳು. ನನ್ನ ಎದೆಯ ಎಡಭುಜಕ್ಕೆ ಕಿವಿ ಹಚ್ಚು ಎಂದರು. ಮಹಾರಾಜರು ಕಾಶಿ ತಾಯಿಯು ಕಿವಿ ಹಚ್ಚಿ ಕೇಳಿದಳು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಮಂತ್ರದ ಅಖಂಡ ಉಚ್ಚಾರವು ನಡೆದದ್ದು ಕೇಳಿದಳು. ಅವಳು ನುಡಿದಳು, ಮಹಾರಾಜ, ತ್ರಯೋದಶಾಕ್ಷರಿ ಮಂತ್ರವು ಒಂದೇ ಸಮನೆ ಕೇಳಿಸುತ್ತದೆ. ಅದಕ್ಕೆ ಮಹಾರಾಜರು ಅಂದರು, ನಾಮವು ಇಷ್ಟು ಒಳಗೆ ಹೋಗಬೇಕು. ಹೋಗುವಾಗ, ಬರುವಾಗ, ಎದ್ದಾಗ, ಕೂತಾಗ, ಅಡುಗೆ ಮಾಡುವಾಗ ಸತತ ನಾಮಸ್ಮರಣೆ ಮಾಡಬೇಕು. ಒಮ್ಮೆ ಆಳದಲ್ಲಿ ಹೋಯಿತೆಂದರೆ ನಮ್ಮ ಕೆಲಸ ಆಯಿತು. ಆಮೇಲೆ ನಾಮ ತೆಗೆದುಕೊಳ್ಳದಿದ್ದರೂ ಅದು ತನ್ನಷ್ಟಕ್ಕೆ ತಾನೇ ನಡೆಯುತ್ತದೆ.
ಅದರಲ್ಲಿ ಬಹಳ ಮೋಜು ಇದೆ. ಒಂದು ದಿನ ಮಹಾರಾಜರು ತಮ್ಮ ಪರಿವಾರದವರಿಗೆ ನುಡಿದರು, ಭಗವಂತನ ಮೇಲೆ ಸಂಪೂರ್ಣ ಭಾರ ಹಾಕಬೇಕು, ಧೈರ್ಯದಿಂದ ಇರಬೇಕು. ಆಗ ಪರಮಾತ್ಮನು ನಮಗೆ ಸಹಾಯ ಮಾಡದೇ ಇರಲಾರನು. ಭಗವಂತನಲ್ಲಿ ಸುಳ್ಳು ನಡೆಯುವುದಿಲ್ಲ. ನಮ್ಮ ಮನಸ್ಸು ಸ್ವಚ್ಛವಿರದಿದ್ದರೆ ಭಗವಂತನು ತನ್ನ ಕೈಯನ್ನು ಹಿಂದೆ ತೆಗೆದುಕೊಳ್ಳುತ್ತಾನೆ. ಅನನ್ಯತೆಯು ನಿಜವಾಗಿದ್ದರೆ ಹೊಟ್ಟೆ ತುಂಬ ಕೊಡುತ್ತಾನೆ. ನಾವು ಕಾಳಜಿ ಮಾಡುತ್ತಾ ಕೂರಬಾರದು, ನಾಮದಲ್ಲಿ ರತರಾಗಬೇಕು. ಈ ಮಾತಿನ ಪ್ರತಿಯನ್ನು ಒಂದು ದಿನ ಎಲ್ಲರಿಗೆ ತೋರಿಸಿಕೊಟ್ಟರು. ಅಂದು ನೂರು ದಂಪತಿಗಳಿಗೆ ಊಟಕ್ಕೆ ಹಾಕುವ ಸಂಕಲ್ಪ ಮಾಡಿ ಆಮಂತ್ರಣ ಕೊಟ್ಟರು. ಅಡುಗೆಯ ಸಾಮಾನು ತರಿಸಲಿಲ್ಲ. ಕೋಠಿಯು ಖಾಲಿ ಆಗಿತ್ತು. ಮಹಾರಾಜರು ರಾಮನ ಮೇಲೆ ಭಾರ ಹಾಕಿ ಭಜನೆಗೆ ನಿಂತು ಬಿಟ್ಟರು. ಮಧ್ಯಾಹ್ನಕ್ಕೆ ಸರಿಯಾಗಿ ಒಬ್ಬ ಮನುಷ್ಯನು ಇನ್ನೂರು ಜನರ ಸಾಮಾನು ಗಾಡಿಯಲ್ಲಿ ತುಂಬಿಕೊಂಡು ಬಂದು ಮಹಾರಾಜರ ಮುಂದೆ ನಿಲ್ಲಿಸಿದನು. ಮಹಾರಾಜರಿಗೆ ನಮಸ್ಕಾರ ಮಾಡಿ ನುಡಿದನು, ಮಹಾರಾಜ, ನನಗೆ ಮಗನು ಹುಟ್ಟಿದರೆ ನಾನು ರಾಮನಿಗೆ ಇನ್ನೂರು ಜನರ ನೈವೇದ್ಯ ಮಾಡಿಸುವೆನೆಂದು ತಮಗೆ ಹರಕೆ ಹೊತ್ತಿದ್ದೆ. ನನ್ನ ಹೆಂಡತಿ ಅದರಂತೆ ಗಂಡು ಕೂಸನ್ನು ಹೆತ್ತಳು. ಆದರೆ ಒಂದು ತಿಂಗಳಾದರೂ ಮಗನ ಸಂಭ್ರಮದಲ್ಲಿ ನಾನು ಹರಕೆಯನ್ನು ಮರೆತು ಬಿಟ್ಟಿದ್ದೆ. ನಿನ್ನೆ ರಾತ್ರಿ ನನ್ನ ಹೆಂಡತಿಯು ಅದರ ನೆನಪು ಮಾಡಿಕೊಟ್ಟಳು. ಮುಂಜಾನೆ ಎಲ್ಲ ಸಿದ್ಧತೆ ಮಾಡಿಕೊಂಡು ಬರಲು ತಡವಾಯಿತು. ಸಾಮಾನು ಸಿದ್ಧವಿದೆ, ಇಂದೇ ರಾಮನಿಗೆ ನೈವೇದ್ಯ ಮಾಡಿರಿ ಎಂದು ಪ್ರಾರ್ಥಿಸಿ ಸಾಮಾನು ಗಾಡಿಯಿಂದ ಇಳಿಸಿದನು. ಜಾನಕಿ ಜೀವನ ಸ್ಮರಣ ಜಯ ಜಯ ರಾಮ ಅನ್ನುತ್ತಾ ಮಹಾರಾಜರು ಆ ಸಾಮಾನುಗಳಿಂದ ಕೂಡಲೇ ಅಡುಗೆ ಸಿದ್ಧ ಮಾಡಿಸಿ ರಾಮನಿಗೆ ನೈವೇದ್ಯ ತೋರಿಸಿದರು. ಎಲ್ಲರ ಊಟ ಆಯಿತು. ಗಾಡಿ ತಂದವನಿಗೆ ಮಹಾರಾಜರು ಪ್ರಸಾದ ಕೊಟ್ಟು ಕಳುಹಿಸಿದರು. ಹೀಗೆ ನಾಮ ಮಹಿಮೆಯನ್ನು ಎಲ್ಲರ ಅನುಭವಕ್ಕೆ ತಂದುಕೊಟ್ಟರು. ಕೃಷ್ಣರಾವ ತರಡೆ ಎಂಬುವರು ಮಹಾರಾಜರ ದರ್ಶನಕ್ಕೆ ಗೋಂದಾವಲೆಗೆ ಬಂದರು. ಒಂದು ದಿನ ಮುಂಜಾನೆ ಅವರು ಹೊಲದೊಳಗೆ ಶೌಚಕ್ಕೆ ಹೋಗಿ ಬರುವಾಗ ಒಂದು ದೊಡ್ಡ ನಾಗರಹಾವು ಕಂಡರು. ಅದನ್ನು ನೋಡಿ ಕೃಷ್ಣರಾಯರು ಗಾಬರಿಯಾದರು. ಚಿಟ್ಟನೆ ಚೀರಿದರು, ನಾಗೋಬಾ, ನಿನಗೆ ಮಹಾರಾಜರ ಆಣೆ ಇದೆ, ಅಲ್ಲಿಯೇ ನಿಲ್ಲು, ಮುಂದೆ ಬರಬೇಡ. ಈ ಶಬ್ದಗಳನ್ನು ಕೇಳಿ ಆ ನಾಗವು ಅಲ್ಲಿಯೇ ನಿಂತಿತು. ಕೃಷ್ಣರಾಯರು ಮಂದಿರಕ್ಕೆ ಬಂದರು. ಸ್ವಲ್ಪ ಹೊತ್ತಿನ ಮೇಲೆ ಅವರು ಸಹಜವಾಗಿ ಮಹಾರಾಜರಿಗೆ ಈ ಸಂಗತಿಯನ್ನು ನಿವೇದನ ಮಾಡಿದರು. ಆಗ ಮಹಾರಾಜರು, ಅರೆ ಹೋಗಿರಿ ಹೋಗಿರಿ, ಆಣೆಯನ್ನು ಮುರಿದು ಅದನ್ನು ಬಿಟ್ಟು ಬಿಡಿರಿ, ನೀವು ಹೀಗೆ ಮಾಡಬಾರದು ಎಂದು ಹೇಳಿದರು. ಕೂಡಲೇ ಕೃಷ್ಣರಾಯರು ಕೆಲವು ಸಂಗಡಿಗರೊಡನೆ ಹೊಲಕ್ಕೆ ಹೋದರು. ಆ ನಾಗವು ಅಲ್ಲಿಯೇ ಕುಳಿತಿದ್ದಿತು. ಕೃಷ್ಣರಾಯರು ದೂರದಿಂದಲೇ ಆಣೆಯನ್ನು ಮುರಿದರು. ಆಗ ನಾಗವು ಹೊರಟು ಹೋಯಿತು. ಹೀಗೆ ಮಹಾರಾಜರ ನಾಮ ಮಾತ್ರದಿಂದ ಪ್ರಾಣಿ ಮಾತ್ರಗಳು ಅವರ ಆಜ್ಞೆಯನ್ನು ಪಾಲಿಸುತ್ತಿದ್ದವು. ಮೋರಗಿರಿಯ ಹತ್ತಿರ ಕೋರೆ ಸರೆ ಎಂಬ ಹಳ್ಳಿ ಇದೆ. ಅಲ್ಲಿ ಒಬ್ಬ ಹರಿಜನ ಸ್ತ್ರೀ ಹಡೆಯುವಾಗ ಕೂಸು ಅಡ್ಡ ಸಿಕ್ಕಿತು. ಆ ಊರ ಹರಿಪಾಟೀಲನು ಮಹಾರಾಜರ ಶಿಷ್ಯನಾಗಿದ್ದನು. ಅವನು ಮಹಾರಾಜರನ್ನು ಸ್ಮರಿಸಿ ಅವಳಿಗೆ ಅಂಗಾರ ಹಚ್ಚಿದನು ಮತ್ತು ಹೊರಗೆ ನಾಮಸ್ಮರಣ ಮಾಡುತ್ತಾ ಕುಳಿತನು. ಅವಳಿಗೆ ತಂದ್ರಾವಸ್ಥೆಯಾಗಿ ಮಹಾರಾಜರು ಕಂಡರು. ಶ್ರೀರಾಮ ರಾಮ ಜಪ ಮಾಡಲು ಹೇಳಿ ಅದೃಶ್ಯರಾದರು. ಎಚ್ಚರಿಕೆಯಾಗುವಷ್ಟರಲ್ಲಿ ಅವಳು ಹಡೆದಿದ್ದಳು. ಕೆಲವು ದಿವಸಗಳಾದ ಮೇಲೆ ಅವಳು ತನ್ನ ಗಂಡನೊಂದಿಗೆ ಗೋಂದಾವಲಿಗೆ ಬಂದಳು. ಮಹಾರಾಜರಿಗೆ ಐದು ರೂಪಾಯಿ ಕಳಿಸಿದಳು. ಆಗ ಮಹಾರಾಜರು ನುಡಿದರು, ಶುದ್ಧ ಭಾವನೆಯ ಫಲವು ಹೀಗೆ ಇರುತ್ತದೆ. ನೀವೆಲ್ಲರೂ ನಾಮಸ್ಮರಣೆ ಮಾಡಿರಿ. ನಾಮದಿಂದ ಭಾವನೆಯು ಶುದ್ಧವಾಗುತ್ತದೆ. ಆಮೇಲೆ ಶುದ್ಧ ಭಾವನೆಯಿಂದ ಭಗವಂತನ ನಾಮ ತೆಗೆದುಕೊಂಡರೆ ಭಗವಂತನು ದರ್ಶನ ಕೊಡುತ್ತಾನೆ. ನಾಮದಿಂದ ಪ್ರಪಂಚದಲ್ಲಿಯ ಕಠಿಣ ಪ್ರಸಂಗಗಳು ಪಾರಾಗುತ್ತವೆ. ವಾಸುದೇವರಾವ ಶೌಚೆ ಎಂಬುವರು ತರುಣರು, ತಾಲೀಮ ಮಾಡಿದ ಡಾಕ್ಟರರೂ ಆಗಿದ್ದರು. ಅವರು ಮಹಾರಾಜರ ಕೈಕಾಲು ತಿಕ್ಕುವಾಗ ತಮ್ಮ ಸರ್ವಶಕ್ತಿಯನ್ನು ಉಪಯೋಗಿಸುತ್ತಿದ್ದರು. ಮಹಾರಾಜರು ತುಸುವೂ ದಣಿದಂತೆ ತೋರುತ್ತಿದ್ದಿಲ್ಲ. ಎಷ್ಟೋ ಸಾರಿ ಮಹಾರಾಜರು ಪಲ್ಲಂಗದ ಮೇಲೆ ಮಲಗಿದಾಗ ತಲೆ ಎತ್ತಲು ಹೇಳುತ್ತಿದ್ದರು. ಆಗ ಹತ್ತಿಪ್ಪತ್ತು ಜನರು ಕೂಡಿದರೂ ಅವರ ತಲೆ ಅಲುಗಾಡಿಸಲಾಗುತ್ತಿರಲಿಲ್ಲ. ಅದರಂತೆ ವಾಸುದೇವರಾಯರು, ಗೋಪಿನಾಥ ಪೋತನಿಸ, ಅಣ್ಣ ಕೇತಕರ ಮೂವರೂ ಕೂಡಿ ಕಾಲು ಅಲುಗಾಡಿಸಲು ಪ್ರಯತ್ನ ಮಾಡಿದರೂ ಬರಲಿಲ್ಲ. ಹೀಗೆ ಮಹಾರಾಜರು ಜಡತ್ವ ಧರಿಸುತ್ತಿದ್ದರು. ಅಣಿಯಾದಿ ಸಿದ್ಧಿಗಳು ಅವರ ದಾಸರಾಗಿದ್ದವು. ಒಂದು ದಿನ ವಾಮನರಾವರು, ಮಹಾರಾಜ, ನಿಮ್ಮ ಊಟ ತೀರಾ ಸ್ವಲ್ಪ, ಹೀಗಿದ್ದು ನಿಮ್ಮ ಹೊಟ್ಟೆ ಯಾಕೆ ದೊಡ್ಡದಿದೆ ಎಂದು ಕೇಳಿದರು. ಮಹಾರಾಜರು ನಗುತ್ತಾ ನುಡಿದರು, ನಿಮ್ಮ ಎಲ್ಲರ ಪಾಪಗಳನ್ನು ನಾನು ಹೊಟ್ಟೆಯಲ್ಲಿ ಹಾಕಿಕೊಳ್ಳುತ್ತೇನೆ. ಅದರಿಂದ ನನ್ನ ಹೊಟ್ಟೆ ದೊಡ್ಡದಾಗಿದೆ. ನನ್ನದು ಬಿಡಿರಿ, ಸಂತರ ಹೊಟ್ಟೆ ದೊಡ್ಡದಿರುತ್ತದೆ. ಅವರ ಕಡೆಗೆ ಬರುವ ಜನರ ವಿಷಯ ಬುದ್ಧಿಯನ್ನು ಅವರು ನುಂಗುತ್ತಾರೆ. ಅದನ್ನು ಪಚನ ಮಾಡಿಕೊಂಡು ಅವರಿಗೆ ಭಗವಂತನ ಭಕ್ತಿಯನ್ನು ಕೊಡುತ್ತಾರೆ. ಅಂದರೆ ಪ್ರಾಪಂಚಿಕ ವಾಸನೆಯನ್ನು ಪಚನ ಮಾಡಿಕೊಂಡು ತಮ್ಮ ನಿಷ್ಠೆಯನ್ನು ಇಟ್ಟುಕೊಳ್ಳುವರು. ಇದು ದೊಡ್ಡ ಶಕ್ತಿಯ ಕೆಲಸವಾಗಿದೆ. ಯಾರ ಹತ್ತಿರ ಅಂಥ ಶಕ್ತಿಯು ಪೂರ್ಣವಾಗಿ ಇರುವುದೋ ಅವರೇ ಜನರಿಗೆ ಉಪದೇಶ ಮಾಡಲು ಅಧಿಕಾರಿಗಳು. ಒಂದು ದಿನ ಒಬ್ಬ ಬಡ ಒಕ್ಕಲಿಗನು ಬಂದು, ಮಹಾರಾಜ, ನನಗೆ ಶಿಂಗಣಾಪುರಕ್ಕೆ ಹೋಗಬೇಕಾಗಿದೆ, ನನಗೆ ಮೂರು ರೂಪಾಯಿ ಕೊಡಿರಿ ಎಂದು ಕೇಳಿದನು. ಮಹಾರಾಜರು, ಅರೆ, ನಿನಗೆ ಕೊಡಲು ದುಡ್ಡು ಎಲ್ಲಿಂದ ತರಲಿ? ನನಗೆ ಈ ಜನರ ಸಾಲ ಕೊಡಬೇಕಾಗಿದೆ ಎಂದರು. ಅವನು ಹಾಗೆ ನಿಂತು ಬಿಟ್ಟನು. ಆಗ ಮಹಾರಾಜರು ಟೊಂಕಕ್ಕೆ ಕೈ ಹಾಕಿ ಎರಡು ರೂಪಾಯಿ ತೆಗೆದುಕೊಟ್ಟರು. ನನ್ನ ಹತ್ತಿರ ಇಷ್ಟೇ ಇದೆ, ಆದರೆ ತಿರುಗಿ ಕೊಡುವುದನ್ನು ಮರೆಯಬೇಡ. ಅವನು ತಲೆ ಅಲ್ಲಾಡಿಸಿ ಹೋದನು. ಮಹಾರಾಜರು ಹೇಳಿದರು, ಅಣ್ಣ ಸಾಹೇಬ, ಗೃಹಸ್ಥಾಶ್ರಮಿಯಾದವನು ಹೀಗೆ ಮಾಡಬೇಕಾಗುತ್ತದೆ. ಯಾರಾದರೂ ಏನಾದರೂ ಕೇಳಿದರೆ ಇಲ್ಲ ಅನ್ನಬಾರದು. ತಮ್ಮ ಹತ್ತಿರ ಇದ್ದದ್ದರಲ್ಲಿ ಸ್ವಲ್ಪವಾದರೂ ಕೊಡಬೇಕು. ಅನ್ನದಾನ ಮಾಡಲಿಕ್ಕೆ ಎಂದೂ ಹಿಂದೆ ಮುಂದೆ ನೋಡಬಾರದು. ದುಡ್ಡು ಕೊಡುವಾಗ ಮಾತ್ರ ಪರಿಸ್ಥಿತಿ ನೋಡಿಕೊಂಡು ಉದ್ದೇಶವನ್ನು ತಿಳಿದುಕೊಡಬೇಕು. ಯಾರನ್ನೂ ಬರಿಗೈಯಿಂದ ಕಳಿಸಬಾರದು. ಜೊತೆಗೆ ನಾಮವನ್ನು ಅಂಟಿಸಬೇಕು.
ರಂಗೋಪಂತ ಪೋಫಳೆಯವರ ಹೆಂಡತಿಗೆ ಪಿಶಾಚಿ ಬಾಧೆ ಇತ್ತು. ಅವಳನ್ನು ಮಹಾರಾಜರ ಮುಂದೆ ತಂದು ಕೂರಿಸಿದರು. ಅವಳ ಮೈಯಲ್ಲಿ ಪಿಶಾಚಿ ಸಂಚಾರವಾಗಿ ಮಾತಾಡ ಹತ್ತಿತು. ಮಹಾರಾಜ, ನಾನು ಮೊದಲು ನಿಮ್ಮ ಭೇಟಿಗೆ ಬಂದಿದ್ದೆ. ನಾನು ಕುಂಬಾರ ಬನ್ಸ. ಮಹಾರಾಜರು ಅದಕ್ಕೆ, ಅರೆ, ನಿನ್ನ ಗುರುತು ನನಗೆ ಹತ್ತುತ್ತದೆ, ನೀನು ಲಾವಣಿ ಪದ ಅನ್ನು ಎಂದರು. ಆಗ ಅದು ಸುಂದರವಾಗಿ ಲಾವಣಿ ಹೇಳುತ್ತಿತ್ತು. ಮಹಾರಾಜರು ಮಾರುತಿರಾಯನ ಹಿಂದೆ ಬನ್ಸಾನಿಗೆ ಮುಕ್ತಿ ಕೊಟ್ಟರು. ಅವಳಿಗೆ ಪಿಶಾಚಿ ಬಾಧೆಯು ಪೂರಾ ಹೋಯಿತು. ಅವಳಿಗೆ ಮಕ್ಕಳಾಗಿ ಸಂಸಾರ ಸುಖದಾಯಕವಾಯಿತು. ಮಹಾರಾಜರು ಹೇಳುತ್ತಿದ್ದರು, ಪಿಶಾಚಿಗಳ ಅಸ್ತಿತ್ವವು ಸೂಕ್ಷ್ಮ ದೃಷ್ಟಿಯಲ್ಲಿ ಇರುತ್ತದೆ. ಆ ದೃಷ್ಟಿಯು ನಾಮದಿಂದ ಬರುತ್ತದೆ. ಆದ್ದರಿಂದ ನೀವು ನಾಮಸ್ಮರಣ ಮಾಡುತ್ತಾ ಹೋದರೆ ಎಲ್ಲವೂ ತನ್ನಷ್ಟಕ್ಕೆ ತಾನೇ ಗೊತ್ತಾಗುವುದು. ಜತ್ತ ಸಂಸ್ಥಾನದಲ್ಲಿ ರಘುನಾಥರಾವ ಫಡನೀಸ ಎಂಬುವರು ಇದ್ದರು. ಅವರ ಹೆಂಡತಿಗೆ ಪಿಶಾಚಿ ಬಾಧೆ ಆಗಿತ್ತು. ಅವಳಿಗೆ ಎಂಟು ಹತ್ತು ದೆವ್ವಗಳು ಬಡಿದುಕೊಂಡಿದ್ದವು. ಅವು ಮೈಮೇಲೆ ಬಂದಾಗ ಬಹಳ ಗೊಂದಲ ಮಾಡುತ್ತಿದ್ದವು. ಎಂಟೆಂಟು ಬಕ್ಕರಿ ತಿಂದರೂ ಅವಳ ಹಸಿವೆ ಆಗ ಹಿಂಗುತ್ತಿದ್ದಿಲ್ಲ. ಅವಳು ಅಶಕ್ತಳಿದ್ದರೂ ಆಗ ತಿಂದ ಬಕ್ಕರಿಯನ್ನು ಅವು ಪಚನ ಮಾಡಿಬಿಡುತ್ತಿದ್ದವು. ಅವು ಮಹಾರಾಜರಿಗೆ ಹೆದರುತ್ತಿದ್ದವು. ಸರ್ವ ಪಿತೃ ಅಮಾವಾಸ್ಯೆಯ ದಿನ ಪಿಶಾಚಿಗಳು ಅವಳ ಮೈಮೇಲೆ ಬಂದವು. ಮಹಾರಾಜರನ್ನು ಉಳ್ಳೇಗಡ್ಡಿ ಪಲ್ಯೆ ಕೇಳಿದವು. ಅದರಂತೆ ಎರಡು ಚೀಲ ಉಳ್ಳೇಗಡ್ಡಿಯನ್ನು ತರಿಸಿ ಹಳ್ಳದ ದಂಡೆಗೆ ಒಲೆ ಹೊತ್ತಿಸಿ ಭವನರಾಯನು ಪಲ್ಯೆ ಮಾಡಿದನು. ಹರಿಭಟ್ಟನು ಅದನ್ನು ನೋಡಿದನು. ಮಂದಿರಕ್ಕೆ ಬಂದು ಅವಳನ್ನು ನೋಡಿ, ಏನು ಈ ಭೂತಗಳ ಕಾಟ ಅಂದನು. ಕೂಡಲೇ ಅವಳ ಮೈಮೇಲಿನ ಒಂದು ಪಿಶಾಚಿಯು ಅಂದಿತು, ಏನೋ ನನ್ನ ಚೇಷ್ಟೆ ಮಾಡುತ್ತೀಯಾ? ನಿನಗೆ ನನ್ನ ಕೈ ತೋರಿಸುತ್ತೇನೆ. ಹರಿಭಟ್ಟನು ಅದರಲ್ಲಿ ಏನೂ ಅರ್ಥವಿಲ್ಲವೆಂದು ತಿಳಿದನು. ಭಜನೆ ಆರತಿ ಆದ ಮೇಲೆ ಅವನು ಹಾಸಿಗೆಯ ಮೇಲೆ ಮಲಗಿದನು. ಹತ್ತು ನಿಮಿಷಗಳಲ್ಲಿ ಅವನ ಹೊಟ್ಟೆಯು ಉಬ್ಬಲಿಕ್ಕೆ ಹತ್ತಿತು. ಔಷಧ ತೆಗೆದುಕೊಂಡರೂ ಹೊಟ್ಟೆ ನೋವು ಕಡಿಮೆಯಾಗಲಿಲ್ಲ. ಆಗ ಅವನು ಮಹಾರಾಜರ ಹತ್ತಿರ ಹೋಗಿ ಅಳಹತ್ತಿದನು. ಮಹಾರಾಜರು ಅವನ ಹೊಟ್ಟೆಯ ಮೇಲೆ ಕೈಯಾಡಿಸಿ ಅಂದರು, ಇದು ಉಳ್ಳೇಗಡ್ಡೆ ಪಲ್ಲೆಯ ಬಾಧೆ ತಿಳಿಯಿತೆ? ನಿನ್ನ ವಾಸನೆಯನ್ನು ಅತ್ತ ಕಡೆಗೆ ಯಾಕೆ ಹೋಗಗೊಟ್ಟೆ ಎಂದು ಅಂದು ರಾಮನ ತೀರ್ಥ ಕೊಟ್ಟರು. ತುಸು ಹೊತ್ತಿನಲ್ಲಿ ಅವನ ಹೊಟ್ಟೆ ಇಳಿಯಿತು. ಫಡನೀಸನ ಹೆಂಡತಿಯ ಮೈಯಲ್ಲಿಯ ಎಲ್ಲ ಭೂತಗಳನ್ನು ಮಹಾರಾಜರು ಉದ್ಧರಿಸಿದರು. ಆ ಹೆಣ್ಣು ಮಗಳಿಗೆ ಆರಾಮವಾಯಿತು. ಮಹಾರಾಜರು ಹೇಳಿದರು, ಬಾಗಿಲು ಬಂದಿದ್ದರೆ ಒಳಗೆ ಯಾರಿಗೂ ಹೋಗಲು ಬರುವುದಿಲ್ಲ. ಬಾಗಿಲು ತೆರೆದಿದ್ದರೆ ಅಲ್ಲಿ ಬೇಕಾದವರು ಹೋಗಬಹುದು. ಪ್ರತಿಯೊಂದು ಜೀವಿಯೂ ತನ್ನ ವಾಸನೆಯನ್ನು ತೃಪ್ತಿ ಮಾಡಿಕೊಳ್ಳುವುದಕ್ಕಾಗಿ ಪ್ರಯತ್ನ ಮಾಡುತ್ತದೆ. ದೇಹಧಾರಣ ಮಾಡಿದಾಗ ಬಲವತ್ತರವಾಗಿ ಉಳಿದ ವಾಸನೆಗಳು ಜೀವಿಯನ್ನು ಪಿಶಾಚ ಯೋನಿಗೆ ಒಯ್ದು ಬಿಡುತ್ತವೆ. ಯಾರ ಮೈಯಲ್ಲಿ ಪಿಶಾಚಿಗಳು ಸೇರುತ್ತವೆಯೋ ಆ ಮನುಷ್ಯನು ತೆರೆದಿಟ್ಟ ಬಾಗಿಲದಂತೆ ಇರುತ್ತಾನೆ. ಭಗವಂತನ ನಾಮದ ಮೂಲಕ ವಾಸನೆಗಳಲ್ಲಿ ಸಿಲುಕಿ ಒದ್ದಾಡುವ ಪಿಶಾಚಿಗಳನ್ನು ಉತ್ತಮ ಅವಸ್ಥೆಗೆ ಕಳಿಸಲು ಬರುತ್ತದೆ.
ಸಂತರು ದಯೆಯಿಂದ ಭಗವಂತನ ನಾಮವನ್ನು ಸಿದ್ಧ ಮಾಡಿ ಇಟ್ಟಿದ್ದಾರೆ. ಗಾಯತ್ರಿಯಿಂದ ಸಾಧಿಸುವುದನ್ನೇ ನಾಮವು ಸಾಧಿಸುತ್ತದೆ. ಗಾಯತ್ರಿ ಮಂತ್ರಕ್ಕೆ ಪವಿತ್ರ ಆಚರಣೆ ಬೇಕಾಗುತ್ತದೆ. ಕಾರಣ ಸದ್ಯದ ಕಾಲದಲ್ಲಿ ಪ್ರತಿಯೊಬ್ಬರೂ ನಾಮಸ್ಮರಣ ಮಾಡಬೇಕು.